ನಮಸ್ಕಾರ, ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು. ನೀವು ನೋಡ್ತಾ ಇದ್ದೀರಿ Suddi Circle. ಬೆಳಗಾವಿಯ ಸವದತ್ತಿ ಅಲ್ಲಿ ಇದೊಂದು ಗುಂಪಿದೆಯಲ್ಲ, ರೌಡಿ ಪಡೆ, ಶ್ರೀರಾಮ ಸೇನೆ ಅನ್ನುವಂಥ ರೌಡಿ ಪಡೆ. ಅದರ ನಾಯಕ ಒಬ್ಬ ಇದ್ದಾನೆ, ಪ್ರಮೋದ್ ಮುತಾಲಿಕ್ ಅಂತ. ಅವನ ಗುಂಪಿನ ಸದಸ್ಯ ಒಬ್ಬ, ಅವನ ತಂಡದ ಆ ರೌಡಿ ಗುಂಪಿನ ತಾಲೂಕು ಅಧ್ಯಕ್ಷ ಸರ್ಕಾರಿ ಶಾಲೆಯ ಕುಡಿಯುವ ನೀರಿನ ಟ್ಯಾಂಕ್ಗೆ ವಿಷ ಹಾಕಿಸಿದ್ದಾನೆ. ಮಕ್ಕಳನ್ನು ಕೊಲ್ಲಬೇಕು. ಆ ಕೊಲೆ ಆರೋಪದ ಆಧಾರದ ಮೇಲೆ ಆ ಶಾಲೆಗೆ ನಿಯೋಜನೆ ಆಗಿರುವಂತಹ ಮುಸ್ಲಿಂ ಧರ್ಮದ ಮುಖ್ಯ ಶಿಕ್ಷಕ ಅಮಾನತಾಗಬೇಕು ಅಥವಾ ಅಲ್ಲಿಂದ ಬೇರೆ ಕಡೆ ವರ್ಗಾವಣೆ ಆಗಬೇಕು. ಮಕ್ಕಳು ಹಿಂದೂಗಳಾಗಿದ್ರೇನು ಯಾರಾದ್ರೇನು, ನಮಗೆ ನಮ್ಮ ದ್ವೇಷ ಸಾಧನೆ ಮುಖ್ಯ, ನಾವು ಯಾರನ್ನು ಬೇಕಾದ್ರೂ ಕೊಲ್ತೀವಿ ಅಂತ ತೋರಿಸುವಂತಹ ಶ್ರೀರಾಮ ಸೇನೆಯ ಕಂತ್ರಿ ಬುದ್ಧಿ ಈ ಪ್ರಕರಣದಿಂದ ಮತ್ತೊಮ್ಮೆ ಸಾಬೀತಾಗಿದೆ. ಸೊ ಏನಿದು ಇಡೀ ಪ್ರಕರಣ, ಯಾರದು ಆ ಕ್ರೂರಿ ಮತ್ತು ಅವನು ಹೇಗೆಲ್ಲ ಮಾಡ್ದ, ಆ ಕ್ರೂರಿಯ ಮುಖಂಡ ಈ ಪ್ರಮೋದ್ ಮುತಾಲಿಕನ ಅವನ ಯೋಗ್ಯತೆ ಏನು ಅನ್ನೋದ್ರ ಬಗ್ಗೆ ಒಂದಷ್ಟು ಮಾತಾಡೋಣ. ಅದ್ರ ಜೊತೆಗೆ ಈ ಹೇಡಿ ಸರ್ಕಾರ, ಕರ್ನಾಟಕದ ಸರ್ಕಾರ ಇದೆಯಲ್ಲ, ಅದು ಯಾವ ರೀತಿಯಾಗಿ ಬರೀ ಬಾಯಿ ಮಾತಲ್ಲೇ ಎಲ್ಲ ಮುಗಿಸ್ಕೊಳ್ಳುತ್ತೆ. ಇಂತಹ ಮಕ್ಕಳನ್ನು ಕೊಲ್ಲುವಂತಹ ಷಡ್ಯಂತ್ರ ನಡೆದರೂ ಸಹ ಆ ರೌಡಿ ಗುಂಪನ್ನು ನಿಷೇಧಿಸುವ ಮಾತು ಇವರ ಯೋಚನೆಗೆ ಬರೋದಿಲ್ಲ, ಅದನ್ನು ಸಹ ಹೇಳ್ತೀನಿ. ಸೊ ಬೆಳಗಾವಿಯ ಸವದತ್ತಿ ತಾಲೂಕಿನಲ್ಲಿ ಒಂದು ಶಾಲೆ ಇದೆ, ಸರ್ಕಾರಿ ಶಾಲೆ. ಆ ಶಾಲೆಯಲ್ಲಿ ಒಂದು 11 ಜನ ಮಕ್ಕಳು ಅಸ್ವಸ್ಥರಾದರು, ಸಿಕ್ಕಾಪಟ್ಟೆ ಗಂಭೀರವಾಗಿ ಅಸ್ವಸ್ಥರಾದರು. ಅದು ಆಸ್ಪತ್ರೆಗೆ ಸೇರಿಸಿದಾಗ ಗೊತ್ತಾಯಿತು ನೀರಿನಲ್ಲಿ ವಿಷ ಬೆರೆಸಲಾಗಿದೆ ಅಂತ. ಯಾರದು ಮಕ್ಕಳನ್ನು ಕೊಲ್ಲೋದಕ್ಕೆ, ಯಾರದು ಈ ಉಗ್ರವಾದವನ್ನು ಮಾಡಿರುವಂಥದ್ದು, ಉಗ್ರ ಕೃತ್ಯವನ್ನು ಮಾಡಿರುವಂಥದ್ದು ಅಂತ ತನಿಖೆ ಕೈಗೊಂಡಾಗ ಅಲ್ಲಿ ಒಂದು ವಿಷದ ಡಬ್ಬ ಸಿಕ್ತು ನೀರ್ ಟ್ಯಾಂಕ್ ಹತ್ರ. ಅದರ ಜಾಡು ಹಿಡಿದು ಹೋದಾಗ ಶ್ರೀರಾಮ ಸೇನೆಯ ತಾಲೂಕು ಅಧ್ಯಕ್ಷ, ಸಾಗರ ಪಾಟೀಲ ಅನ್ನುವಂಥ ರೌಡಿ ಈ ಕೆಲಸವನ್ನು ಮಾಡಿದ್ದಾನೆ. ಮಕ್ಕಳನ್ನ ಕೊಲ್ಲಬೇಕು, ಅವ್ರಿಗೇನಾದರೂ ಆಗಬೇಕು, ಆ ಮೂಲಕ ತನ್ನದೊಂದು ದ್ವೇಷ ಸಾಧನೆ ಸಾಧಿಸ್ಕೊಳ್ಳಬೇಕು ಅಂತ. ಸೊ ತನಿಖೆಯಿಂದ ಗೊತ್ತಾಗಿದ್ದು ಆ ದ್ವೇಷ ಏನು ಅಂದರೆ, ಆ ಶಾಲೆಗೆ ಮುಸ್ಲಿಂ ವ್ಯಕ್ತಿಯನ್ನ ಮುಖ್ಯ ಶಿಕ್ಷಕನಾಗಿ ನೇಮಿಸಿದ್ರು. ಅದು ಇವ್ರ ಕೈಲಿ ಸಹಿಸ್ಕೊಳಕ್ಕಾಗ್ಲಿಲ್ಲ. ಹೇಗಾದ್ರೂ ಮಾಡಿ ಇಂತಹ ಒಂದು ಕೃತ್ಯ ಮಾಡಬೇಕು, ಮಕ್ಕಳಿಗೇನಾದ್ರೂ ಆಗಬೇಕು, ಆ ಆರೋಪ ಆ ಮುಖ್ಯ ಶಿಕ್ಷಕನ ಮೇಲೆ ಬರಬೇಕು, ಅವನನ್ನು ಇಲ್ಲಿಂದ ಓಡಿಸ್ಬಿಡ್ಬೇಕು. ಈ ಷಡ್ಯಂತ್ರ ರೂಪಿಸಿಕೊಂಡಂತಹ ತಾಲೂಕು ಅಧ್ಯಕ್ಷ, ಸವದತ್ತಿಯ ತಾಲೂಕು ಅಧ್ಯಕ್ಷ, ಶ್ರೀರಾಮ ಸೇನೆ ಅನ್ನುವಂತಹ ರೌಡಿ ಪಡೆಯ ತಾಲೂಕು ಅಧ್ಯಕ್ಷ ಸಾಗರ ಪಾಟೀಲ್ ಅಲ್ಲಿದ್ದಂತಹ ಕೃಷ್ಣ ಮಾದರ ಅನ್ನುವವನನ್ನು ಹಿಡ್ಕೊಳ್ತಾನೆ. ಅವನಿಗೆ ಒಂದು ಬೆದರಿಕೆ ಹಾಕ್ತಾನೆ, ನೀನು ಒಂದು ಅನ್ಯ ಜಾತಿ ಹುಡುಗಿನ ಕದ್ದು ಮುಚ್ಚಿ ಲವ್ ಮಾಡ್ತಿದ್ಯಾ, ಅದು ನಮಗೆ ಗೊತ್ತು, ನಮಗೆ ಗೊತ್ತು. ಅದನ್ನು ಊರಲ್ಲಿ ಹೇಳಿದ್ರೆ ನಿನಗೆ ಸಿಕ್ಕಾಪಟ್ಟೆ ಸಮಸ್ಯೆ ಆಗುತ್ತೆ. ಅದನ್ನು ನಾವು ಊರಲ್ಲಿ ಹೇಳಬಾರ್ದು ಅನ್ನೋದಾದರೆ ನಾವು ಹೇಳಿದ ಕೆಲಸವನ್ನು ನೀನು ಮಾಡಬೇಕು. ಇಂಥ ಶಾಲೆಯಲ್ಲಿ ನೀರಿನ ಟ್ಯಾಂಕ್ಗೆ ವಿಷ ಬೆರೆಸ್ಬೇಕು ಸರ್ಕಾರಿ ಶಾಲೆಯಲ್ಲಿ ಅಂತ. ಆಗ ಸಾಗರ್ ಪಾಟೀಲ್ ಅನ್ನುವಂಥವನ ಜೊತೆಯಲ್ಲಿ ಇದ್ದಿದ್ದು, ಶ್ರೀರಾಮ ಸೇನೆಯ ಸಾಗರ್ ಪಾಟೀಲ್ ಅನ್ನೋ ಜೊತೆ ಇದ್ದಿದ್ದು ನಾಗನಗೌಡ ಪಾಟೀಲ ಅನ್ನುವಂಥ ಇನ್ನೊಬ್ಬ. ಸೊ ಮೂರು ಜನ ಸೇರ್ಕೊಂಡು ಸ್ಕೆಚ್ ಹಾಕ್ತಾರೆ. ಈಗ ಕೃಷ್ಣ ಮಾದಾರೆಗೆ ಭಯ, ತನ್ನ ಪ್ರೀತಿ ಏನಿದೆ ಅದು ಗೊತ್ತಾಗ್ಬಿಟ್ರೆ ಸಮಸ್ಯೆ ಆಗುತ್ತೆ ಅಂತ. ಸೊ ಒಪ್ಕೊಳ್ತಾನೆ ಆ ಕೆಲಸವನ್ನ. ತಾನು ನೇರವಾಗಿ ಮಾಡದೆ ಅದೇ ಶಾಲೆಯ ಒಂದು ಮಗುನ ಕರೆದು ಆ ಮಗುಗೆ ನಿನಗೆ ಚಾಕ್ಲೇಟ್ ಕೊಡ್ತೀನಿ, ಕುರ್ಕುರೆ ಕೊಡಿಸ್ತೀನಿ, ತಗೋ 500 ರೂಪಾಯಿ ದುಡ್ಡು, ಈ ಡಬ್ಬದಲ್ಲಿರುವಂತಹದ್ದನ್ನು ತಗೊಂಡೋಗಿ ನೀರಿನ ಟ್ಯಾಂಕಲ್ಲಿ ಹಾಕುವಂತ ಏನೂ ಅರಿಯದ ಮಗುಗೆ ಆಸೆ ತೋರಿಸಿ ತಿಂಡಿ ಕೊಟ್ಟು ಅದನ್ನು ಕಳಿಸ್ಬಿಡ್ತಾನೆ. ಆ ಮಗು ಹೋಗಿ ಆ ಟ್ಯಾಂಕ್ಗೆ ಇದನ್ನ ಹಾಕತ್ತೆ. ಆದರೆ ಅದರಲ್ಲೂ ಸಹ ಆ ಮಗು ಒಂದು ಒಳ್ಳೆ ಕೆಲಸ ಮಾಡ್ತು. ಇದೆಲ್ಲವೂ ಗೊತ್ತಾಗೋದಕ್ಕೆ ಕಾರಣ ಆಗಿದೆ, ಆ ಡಬ್ಬವನ್ನು ಅಲ್ಲೇ ಬಿಟ್ಬಿಡುತ್ತೆ ಆ ಮಗು. ಆ ಡಬ್ಬ ಅಲ್ಲೇ ಬಿದ್ದಿರುತ್ತೆ. ಯಾವಾಗ ಮಕ್ಕಳು ಅಸ್ವಸ್ಥರಾದರೂ, ಸುಮಾರು 11 ಜನ ಗಂಭೀರವಾಗಿ ಅಸ್ವಸ್ಥರಾಗಿ ಆಸ್ಪತ್ರೆಗೆ ದಾಖಲಾದರು ಆ ನೀರು ಕುಡಿದು, ತನಿಖೆ ಚುರುಕಾಗತ್ತೆ. ತನಿಖೆಯಲ್ಲಿ ಆ ಡಬ್ಬ ಸಿಗುತ್ತೆ. ಆ ಡಬ್ಬ ಮೂಲಕ ಇವರೆಲ್ಲರೂ ಸಹ ಹೊರಗೆ ಬರ್ತಾರೆ. ಇವರ ಬಂಧನದ ನಂತರ ಏನ್ರೋ ನಿಮ್ದು ಕತೆ ಅಂತ ಕೇಳಿದಾಗ ಈ ಕತೆ ಹೇಳ್ತಾರೆ, ಅಲ್ಲಿಗೆ ಮುಸ್ಲಿಂ ವ್ಯಕ್ತಿಯನ್ನು ಹಾಕ್ಬಿಟ್ಟಿದ್ರಲ್ಲ, ಅದು ನಮ್ಮ ಕೈಲಿ ತಡೆಯೋಕ್ಕಾಗ್ಲಿಲ್ಲ, ಹಾಗಾಗಿ ಅವರನ್ನ ಅಲ್ಲಿಂದ ಎತ್ತಂಗಡಿ ಮಾಡಿಸೋದಕ್ಕೆ ಅಥವಾ ಓಡಿ ಹೋಗೋ ಹಾಗೆ ಮಾಡೋದಕ್ಕೆ ನಾವು ಈ ಒಂದು ಪ್ಲ್ಯಾನನ್ನು ಮಾಡ್ಕೊಂಡ್ವಿ ಅಂತ. ಇದು ಶ್ರೀರಾಮ ಸೇನೆ ಅನ್ನುವಂತಹ ಗೂಂಡಾಪಡೆ. ಏನು ಗೂಂಡಾಪಡೆ ಗೂಂಡಾಪಡೆ ಅಂತಿದ್ದೀನಲ್ಲ ಅವಾಗಿಂದ. ಸೊ ಏನಿದು? ಮತ್ತು ಇದರ ನಾಯಕ ಒಬ್ಬ ಇದ್ದಾನಲ್ಲ, ನಾಯಕ ಅಂತೆ ಅವನು, ಪ್ರಮೋದ್ ಮುತಾಲಿಕ್ ಅಂತ. ಅವನ ಕತೆ ಮತ್ತು ಈ ಗುಂಪಿನ ಕತೆ ಏನು ಗೊತ್ತಾ? ಯಾವುದು ಈ ಗುಂಪು ಅನ್ನೋದು ನಿಮ್ಗೆ ಚೆನ್ನಾಗಿ ಗೊತ್ತಿರುತ್ತೆ. ಮಂಗಳೂರು ಪಬ್ ಅಟ್ಯಾಕ್ ಇವರೇ, ಇದೇ ಗುಂಪು ದಂಗೆಗಳು ಮಾಡಿಸೋದಕ್ಕೆ, ಗಲಭೆಗಳು ಮಾಡಿಸೋದಕ್ಕೆ, ಬೆಂಕಿ ಹಚ್ಚೋದಕ್ಕೆ ಸಮಾಜದಲ್ಲಿ 50 ಲಕ್ಷ ರೂಪಾಯಿ ಕೊಡಿ, ಅಷ್ಟು ಲಕ್ಷ ಕೊಡಿ, ಇಷ್ಟು ಲಕ್ಷ ಕೊಡಿ, ನಾನು ಮಾಡಿಸ್ತೀನಿ ಅಂತ ಸ್ಟಿಂಗ್ ಆಪರೇಷನ್ ಆಗಿತ್ತಲ್ಲ, ಆ ಆಪರೇಷನಲ್ಲಿ ಸಿಕ್ಕಾಕೊಂಡಿದ್ದು ಬೇರೆ ಯಾರೂ ಅಲ್ಲ, ಇದೇ ಶ್ರೀರಾಮ ಸೇನೆ ಮತ್ತು ಅದರ ಅಧ್ಯಕ್ಷ ಅವನೇ ಪ್ರಮೋದ್ ಮುತಾಲಿಕ್. ಪಾಕಿಸ್ತಾನದ ಧ್ವಜವನ್ನು ಹಾರಿಸಿ ಮುಸ್ಲಿಮರ ತಲೆ ಕಟ್ಟುವಂತಹ ಪ್ರಕರಣದಲ್ಲಿಯೂ ಸಹ ಕೈವಾಡ ಇದೆ ಎನ್ನುವಂತಹ ಆರೋಪಗಳಿರೋದು ಸಹ ಇದೇ ಒಂದು ಗುಂಪು ಶ್ರೀರಾಮ ಸೇನೆ. ಅದರ ಅಧ್ಯಕ್ಷ ಅವನೇ ಪ್ರಮೋದ್ ಮುತಾಲಿಕ್ ಅನ್ನುವಂಥವನು. ಅದೇ ಗುಂಪು ಈಗ ಈ ಕಂತ್ರಿ ಕೆಲಸ ಮಾಡಿರೋದು, ಮಕ್ಕಳನ್ನ ಕೊಲ್ಲುವಂತಹದ್ದು. ಒಬ್ಬ ಮುಸ್ಲಿಂ ವ್ಯಕ್ತಿ ಒಂದು ಹುದ್ದೆಗೆ ಬಂದಿದ್ದಾನೆ, ಅವನನ್ನು ಆ ಹುದ್ದೆಯಿಂದ ಸರಿಸ್ಬೇಕು ಅಂತ ನೂರಾರು ಜನ ಹಿಂದೂ ಮಕ್ಕಳು ಸತ್ತೋದ್ರೂ ಪರವಾಗಿಲ್ಲ, we don't care. ಅದೇ ಇವರ ಹಿಂದುತ್ವ, ಅದೇ ಇವರು ಸೋಕಾಲ್ಡ್ ಧರ್ಮ ಹೋರಾಟ.
ಧರ್ಮ ಹೋರಾಟ. ಮತ್ತು ಇವರು ಬೇರೆ ಕೆಲಸ ಏನು ಮಾಡ್ಕೊಂಡಿರ್ತಾರೆ ಈ ಗುಂಪು. ಮತ್ತು ಇವನಿದಾನಲ್ಲ ಪ್ರಮೋದ್ ಮುತಾಲಿಕ್, ಇವ್ರದ್ದೇನು ಅಂದರೆ ವ್ಯಾಲೆಂಟೈನ್ಸ್ ಡೇ ಬಂದರೆ ಮದುವೆ ಮಾಡ್ತೀನಿ ಅಂತ ಬ್ರೋಕರ್ ಕೆಲಸ ಮಾಡ್ಕೊಂಡು ಓಡಾಡೋದು. ಪ್ರೇಮಿಗಳು ಸಿಕ್ಕರೆ ಮದುವೆ ಮಾಡಿಸ್ಬಿಡ್ತೀವಿ ಅಂತ, ಯಾರಾದರೂ ಪ್ರೇಮಿಗಳು ಸಿಕ್ಕರೆ ಅವ್ರ ಮೇಲೆ ಹಲ್ಲೆ ಮಾಡೋದು, ಗಲಾಟೆ ಮಾಡೋದು, ಯಾವುದೋ ಒಂದು ಜಾಗಕ್ಕೆ ಹೋಗಿ ಚೆನ್ನಾಗಿದ್ದಿದ್ದ ಊರಲ್ಲಿ ದ್ವೇಷ ಭಾಷಣ ಮಾಡಿ ಹಿಂದೂ ಮುಸ್ಲಿಂ ಅಂತ ಮಾತಾಡಿ ಅಲ್ಲಿ ಬೆಂಕಿ ಹಚ್ಬಿಟ್ಟು ಬರೋದು. ಇದೇ ಇವ್ರ ಕೆಲಸ, ಇದೇ ಇವ್ರ ಉದ್ಯೋಗ. ಆ ಗುಂಪೆ ಈ ಕಂತ್ರಿ ಕೆಲಸ. ಇದು ಉಗ್ರವಾದಕ್ಕಿಂತ ಕ್ರೂರವಾದ ಕೃತ್ಯ ಇದು. ಮಕ್ಕಳನ್ನು ಕೊಲ್ಲಬೇಕು ಅಂತ ಸ್ಕೆಚ್ ಹಾಕೋದು, ಮಕ್ಕಳನ್ನು ಕೊಲ್ಲಬೇಕು ಅಂತ. ಇದೆಲ್ಲವೂ ಸಹ ಇವ್ರದೇ ಕೈವಾಡ. ಇನ್ನು ಇಷ್ಟೆಲ್ಲ ನಡೀತಿದ್ರು ಸಹ ಕರ್ನಾಟಕ ಸರ್ಕಾರ, ನಾನು ಎಷ್ಟು ಪ್ರಕರಣ ಹೇಳಿದೆ, ದಂಗೆ ಎಬ್ಸೋದಂತೆ, ಪಬ್ ಅಟ್ಯಾಕ್ ಅಂತೆ, ಪಾಕಿಸ್ತಾನದ ಧ್ವಜ ಅಂತೆ, ಏನೇನೆಲ್ಲ ಇದೆ. ಆದರೂ ಸಹ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಹೇಳೋದು ಒಂದೇ ಮಾತು, ದಿಗ್ಭ್ರಮೆಗೊಂಡಿದ್ದೇನೆ, ಪ್ರಕರಣದ ಕುರಿತು ಕೇಳಿ ದಿಗ್ಭ್ರಮೆಗೊಂಡಿದ್ದೇನೆ. ಅದನ್ನು ಹೇಳೋದಕ್ಕೆ ನಿಮಗೆ CM post ಬೇಕಿತ್ತ ಸ್ವಾಮಿ? ಚುನಾವಣೆ ಸಂದರ್ಭದಲ್ಲಿ ಹೇಳಿದ್ರಿ ಇಂಥವ್ರನ್ನೆಲ್ಲ ಮಟ್ಟ ಹಾಕ್ಬಿಡ್ತೀವಿ, ಇದನ್ನೆಲ್ಲ ತಡಿತೀವಿ ಅಂತ. ಯಾರನ್ನ ಜೈಲಿಗೆ ಕಳಿಸಿದ್ರಿ? ಏನು ಮಾಡಿದ್ರಿ? ಏನೂ ಇಲ್ಲ, ಬರೀ ಬಾಯಿ ಮಾತು, ಸುಳ್ಳು ಆಶ್ವಾಸನೆ ಅಷ್ಟೇ, ಇನ್ನೇನು ಮಾಡಿಲ್ಲ. ಈಗಲೂ ಅಷ್ಟೇನೆ, ಈಗಲೂ ಸಹ ದಿಗ್ಭ್ರಮೆಗೊಂಡು ಬಿಟ್ಟಿದ್ದಾರೆ. ಅದಕ್ಕೆ ನಾವು thanks ಹೇಳಬೇಕು ಮುಖ್ಯಮಂತ್ರಿಗಳಿಗೆ, ದಿಗ್ಭ್ರಮೆಗೊಂಡಿರೋದಕ್ಕೆ ಅಭಿನಂದನೆಗಳು ಮತ್ತು ಧನ್ಯವಾದಗಳು ಅಂತ ಹೇಳಬೇಕೇನೋ. ಇಂಥ ಪಡೆಗಳು, ಇಂಥ ಗೂಂಡಾಗಳು ಎಷ್ಟು ಜನ ಇದ್ದಾರೆ ರಾಜ್ಯದಲ್ಲಿ? ಒಬ್ಬನ ಅರೆಸ್ಟ್, ಹೆಚ್ಚಂದ್ರೆ FIR ಹಾಕಿ ಸ್ಟೇಷನ್ ಬೇಲು. ಒಬ್ಬನ ಅರೆಸ್ಟ್ ಮಾಡಿದಿರಾ? ಚಾನ್ಸೇ ಇಲ್ಲ. ಇಷ್ಟು ಮಾಡಿದ ಮೇಲೂ ಶ್ರೀರಾಮ ಸೇನೆಯನ್ನು ನಿಷೇಧಿಸಬೇಕು ಅನ್ನುವ ಮಾತು ನಿಮ್ಮ ಬಾಯಲ್ಲಿ ಬರ್ತಾ ಇಲ್ವಲ್ಲ, ಯಾಕಿಷ್ಟೊಂದು ಭಯ? ಇಷ್ಟು ಭಯ ಹೇಡಿತನ ಇರೋದಾದ್ರೆ ಚುನಾವಣಾ ಭಾಷಣಗಳಲ್ಲಿ ಆಶ್ವಾಸನೆ ಕೊಡೋದೇನಕ್ಕೆ? ನಾವು ಹಂಗೆ ಮಾಡ್ಬಿಡ್ತೀವಿ, ಹಿಂಗೆ ಮಾಡ್ಬಿಡ್ತೀವಿ, ಏನು ಇವ್ರನ್ನೆಲ್ಲ ಬಿಡೋದೇ ಇಲ್ಲ, ಸಂಘ ಪರಿವಾರನೂ ಬಿಡಲ್ಲ, ಈ ರೀತಿ ಆ ರೀತಿಯಾಗಿ ಧರ್ಮದ್ವೇಷ ಬಿತ್ತವ್ರನ್ನೂ ಬಿಡಲ್ಲ, ದ್ವೇಷ ಭಾಷಣ ಮಾಡೋರ್ನು ಬಿಡಲ್ಲ, ಯಾರನ್ನೂ ಬಿಡಲ್ಲ ಅಂತ ಬರೀ ಬಾಯಿ ಮಾತು. ನಿಮಗೆ ತಕ್ಕಂತೆ, ಸಿದ್ದರಾಮಯ್ಯನವರಿಗೆ ತಕ್ಕಂತೆ ಅದೇ ಮನಸ್ಥಿತಿಯ ಗೃಹ ಮಂತ್ರಿ ಪರಮೇಶ್ವರ್, ಅದೇ ಪರಮೇಶ್ವರ್, ಅದೇ ಮನಸ್ಥಿತಿ. ಅವರು ಫುಲ್ ಬಿಸಿ, ಬ್ರಾಹ್ಮಣರ ಗುಲಾಮಗಿರಿಯಲ್ಲಿ ಬಿಸಿ ಪರಮೇಶ್ವರ್. ಶ್ರೀರಾಮ ಸೇನೆ ಈ ರೀತಿ ಆಯ್ತಲ್ಲ ಅಂತ ಕೇಳಿ ನೋಡಿ, ಮುಖ್ಯಮಂತ್ರಿಗೆ ಗೊತ್ತಿರುತ್ತೆ ವಿಚಾರ, ಆದರೆ ಗೃಹ ಮಂತ್ರಿಗಳು ಹೇಳ್ತಾರೆ ನನಗೆ ಗೊತ್ತಿಲ್ಲ, ಮಾಹಿತಿ ಇಲ್ಲ, ತಿಳ್ಕೊಂಡು ಹೇಳ್ತೀನಿ.
ಅಷ್ಟೇ. ಅವ್ರು ತಿಳ್ಕೊಳ್ಳೋದು ಇಲ್ಲ, ನಮಗೆ ಹೇಳೋದು ಇಲ್ಲ. ಒಟ್ಟಿನಲ್ಲಿ ಇವ್ರು ಕುರ್ಚಿಯಲ್ಲಿ ಕೂತ್ಕೊಳ್ಳೋದಕ್ಕೆ ಭಾಷಣ ಬಿಗಿದು ಏನೇನೋ ಹೇಳಿ ಸುಳ್ಳು ಹೇಳಿ ಒಟ್ಟು ಹಾಕ್ಸ್ಕೊಂಬಿಡೋದು. ಆಮೇಲೆ ಇಂಥವ್ರ ಕೈಯಲ್ಲಿ ಸಮಾಜ ನರಳ್ತಾ ಇದ್ರು ಸಹ ಹೇಡಿಗಳ ಹಾಗೆ ತಲೆ ಮರೆಸ್ಕೊಂಡು ಓಡಾಡೋದು. ಪ್ರಶ್ನೆ ಕೇಳಿದ್ರೆ ಎಗರು ಬೀಳ್ತಾರೆ, ಎಗ್ಗರು ಬೀಳ್ತಾರೆ. ಇದು ರಾಜ್ಯ ಸರ್ಕಾರದ ಯೋಗ್ಯತೆ. ಆ ಗೂಂಡಾ ಪಡೆಗಳದ್ದು ಆ ಸ್ಕೆಚ್ಚು, ರಾಜ್ಯ ಸರ್ಕಾರದ ಈ ಯೋಗ್ಯತೆ, ಅವನು ಪ್ರಮೋದ್ ಮುತಾಲಿಕ್ ಅನ್ನುವಂಥ ಒಂದು ಆ ಬಾಳು. ಇದರ ನಡುವೆ ಈ ರಾಜ್ಯ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ದಿನ ಬೆಳಗಾದ್ರೆ ಶಾಲಾ ಮಕ್ಕಳು ಹಾಡು ಹಾಡೋದು, ಹಾಡು ಹಾಡೋದು ಅಷ್ಟೇ ಕರ್ಮ. ಸೊ ಇಂತಹದೇ ವಿಶೇಷ ವರದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.